ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಿನ್ನ ರಂಜಿತ್ತು. ತರ್ಲೆ ಗುರು ತರ್ಲೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಯಾರೆಲ್ಲ ತಲೆಗೆ ಹುಳ ಬಿಟ್ಕೊಂಡು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ನೋಡೋಣ ಬನ್ನಿ. ಸರ್, ಒಂದೇ ಒಂದು ತರಲೆ ಕ್ವಶನ್ಸ್ ಕೇಳ್ತೀನಿ ಸರ್. ಹೆಣ್ಮಕ್ಳು ಬಳೆ ತೊಡ್ತಾರಲ್ವಾ, ತೊಡದೇ ಇರೋವಂಥ ಬಳೆ ಯಾವುದು ಸರ್?
ಹಾಂ ಸರ್. ತೊಡದೇ ಇರೋಂಥ ಬಳೆ,
ಆ ಕೈಗೆ ಆಗ ಹಾಕ್ಲೇ ಆಗದೆ ಇರೋದೊಂದು ಬಳೆ.
ಅದೇನದು ಡೆ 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 ಅಂತತ್ಯ, ಕರೆಕ್ಟಾಗಿ ಹೇಳು.
ಕೈಗೆ ಆಗದೆ ಇರೋಂಥ ಬಳೆ ಯಾವುದಿದೆ ಸರ್?
ಯೋಚನೆ ಮಾಡಿ ಸರ್. ಅದೇ ತಲೆಗೆ ಹುಳ ಬಿಟ್ಟಿದ್ದೀನಿ, ಯೋಚನೆ ಮಾಡಿ ಈಗ.
ಕೈಲಿಗೆ ಆಗದೆ ಇರೋ ಬಳೆ ಯಾವುದೈತೆ?
ಹ್ಞೂ ಇದೆ
ಕೈಗೆ ಆಗದೆ ಇರೋ ಬಳೆ ಯಾವುದು ಇಲ್ವಲ್ಲ ಸರ್?
ನನ್ನ ಮೇಲೆ ಆಣೆ ಇಟ್ಟೇಳು.
ಇದೆ ಸರ್ ಬಳೆ.
ಕೈಗೆ ಆಗದೆ ಇರೋ ಬಳೆ ಅಂದರೆ
ಫನ್ನಿಯಾಗಿ ಥಿಂಕ್ ಮಾಡಿ, ಆನ್ಸರ್ ಸಿಗುತ್ತೆ.
ಬಳೆ
ಹ್ಞೂ ಹಂಗೆ ಯೋಚನೆ ಮಾಡಿ. ಅದೇ ತಲೆ ತಲೆಗೆ ಹುಳ ಬಿಟ್ಟಿದ್ದೀನಿ, ಯೋಚನೆ ಮಾಡಿ ಆಗದೆ ಇರೋಂಥ ಬಳೆ ಯಾವುದು?
ಕೈಗೆ ಆಗದೆ ಇರೋ ಬಳೆ ಗಾಜಿನ ಬಳೆ, ಗಾಜಿನ ಬಳೆ, ಗಾಜಿನ ಬಳೆ,
ಹೌದು.
ಗಾಜಿನ ಬಳೆ ಹಾಕ್ತಾರಲ್ವಾ?
ಗಾಜಿನ ಬಳೆ ಆಗ್ತದಲ್ಲ, ಗಾಜಿನ ಬಳೆ ಆಗ್ತದೆ. ಗೊತ್ತಾಯ್ತಲ್ಲ ಸರ್.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಯೋಚನೆ ಮಾಡಿ, ಯೋಚನೆ ಮಾಡಿ, ಪರವಾಗಿಲ್ಲ, ಥಿಂಕ್ ಮಾಡಿ.
ಇಲ್ಲ, ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಿರ್ಬೋದು? ಒಂದು ಬಳೆ ಇದೆ, ಆ ಒಂದೇ ಒಂದು ಬಳೆ ಹಾಕ ಹಾಕಕ್ಕೆ ಆಗಲ್ಲ ಕೈಗೆ, ಏನೇ ಕಷ್ಟ ಬಿದ್ರು. ಅದು ಕ್ಲೂ ಕೊಡ್ತೀನಿ ನಾನು, ಕೊಳ್ಳ ಒಂದು ಕ್ಲೂ.
ಹೇಳಿ ಸರ್, ಹೇಳಿ ಸರ್.
ಕೈಗೆ ಹಾಕಕ್ಕಾಗಲ್ಲ, ಆದರೆ ಅದು ತಿಂತಾರೆ ಆ ಬಳೆನ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ತಿಂತಾರ?
ಹಾಂ, ಯೋಚನೆ ಮಾಡಿ
ಇಲ್ಲ, ಗೊತ್ತಾಯ್ತಾ ಇಲ್ಲ ಸರ್, ಗೊತ್ತಾಯ್ತಾ ಇಲ್ಲ.
ನೋಡಿ, ತಿಂತಾರೆ. ಕ್ಲೂ ಕೊಟ್ಟಿದ್ದೀನಲ್ಲ, ಹೇಳಿ ನೋಡೋಣ.
ತಿಂತಾರೆ, ಕೈಗೆ ಆಗೋ ಕಾಲ ತಿಂತಾರೆ ಬಳೆ ಅಂದರೆ ಯಾವುದು ಸರ್ ಅದು?
ತಿಂತಾರೆ ಸರ್ ಮಕ್ಕಳು. ನೀವು ತಿಂತೀರಾ, ನಿಮಗೂ ಕೊಟ್ರೆ ನೀವು ತಿಂತೀರಾ.
Why? I don't understand.
ಕೊಡಂಬಳೆ, ಕೊಡಂಬಳೆ.
Good ಕೊಡಂಬಾಡೆ. Thank you sir.
Okay sir.
ಅಷ್ಟೇ.
ಅಮ್ಮ, ನಿಮ್ಮ ಹೆಸರು?
ನಾಗರತ್ನ.
ಎಲ್ಲಿಂದ ಬರ್ತಿದ್ದೀರಾ? ಎಲ್ಲಿದ್ದೀರಾ?
ಇಲ್ಲಿ ಬಾಗಲಗುಂಟೆಲ್ಲ.
ಹಾಂ, ಒಂದೇ ಒಂದು ತರಲೆ ಪ್ರಶ್ನೆ ಒಂದು ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಹೇಳಿ, ಸಾಧ್ಯವಾದರೆ ಮಾಡ್ತೀನಿ.
ಮೇಡಮ್, ನೀವು ಬಳೆ ಹಾಕ್ತೀರಾ ನೀವು, ಆಯಿತಾ? ಆಗದೇ ಇರೋವಂಥ ಬಳೆ ಯಾವುದು ಮೇಡಮ್?
ಆಗದೇ ಇರೋಂಥ ಬಳೆ ಅಂತ ಯಾವುದೂ ಇಲ್ಲ, ಎಲ್ಲ ಹಾಕಿ.
ಇಲ್ಲ, ಇದೆ ನೋಡಿ, ಕೈಗೆ ಆಗದೇ ಇರೋವಂಥ ಬಳೆ ಯಾವುದು?
ಇದು ಇದನ್ನು ಹಾಕ್ತಾರಲ್ಲ, ಕೋಳ, ಅದು ಕೋಳ ಕೋಳ ಹಾಕ್ತಾರಲ್ಲ, ಬೇಡಿ.
ಏನೇನು ಬೇಡಿ ಅಲ್ಲ, ತಪ್ಪು ಆನ್ಸರು.
ಕೋಡ್ಬಳೆನೇ ಕೋಡ್ಬಳೆ.
ಹಾ,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Super answer madam. ನಿಮಗೆ ಸೊಳ್ಳೆ ಕಚ್ಚಿದ್ರೆ ಏನಾಗುತ್ತೆ ಮೇಡಮ್?
ಗಂಧೆ ಬರುತ್ತೆ. ಗಂಧೆ ಅಂದರೆ ಏನು ಹೇಳ್ತಾರೆ ಅದಕ್ಕೆ? ಗಂಧೆ ಅಂದರೆ ಗೊತ್ತಿಲ್ಲ.
ಅಂದರೆ ಬೊಬ್ಬೆ ಬರುತ್ತೆ ಅಂತ.
ದದ್ದು ದದ್ದು ಬರುತ್ತೆ,
ಹಾಂ,
ಹಾಂ, ಇಲ್ಲ ತಪ್ಪು.
ಡೆಂಗ್ಯೂ ಬರುತ್ತೆ, ಡೆಂಗ್ಯೂ ಡೆಂಗ್ಯೂ ಕಾಲ್ರ.
ಯೋಚನೆ ಮಾಡಿ, ಯೋಚನೆ ಮಾಡಿ ಆನ್ಸರ್ ಮಾಡಿ. ಸೊಳ್ಳೆ ಕಚ್ಚಿದ್ರೆ ಸೊಳ್ಳೆ ಕಚ್ಚಿದ್ರೆ ಏನಾಗುತ್ತೆ?
ಅದೇ ಡೆಂಗ್ಯೂ ಬರುತ್ತೆ, ಕಾಲ್ರಾ.
ಅವೆಲ್ಲ ಬರುತ್ತೆ ನಿಜ. ಮತ್ತೆ ಇನ್ನೂ ಒಂದು ಏನೋ ಒಂದು ಆಗುತ್ತೆ.
ನಮಗೆ ಗೊತ್ತಿರೋದು ಒಂದು ಕಾಲ್ರ, ಮಲೇರಿಯಾ ಅಂತ ಕಾಯಿಲೆ ಬರುತ್ತೆ ಅಂತ.
ಇನ್ನೊಂದು ಆನ್ಸರ್ ಇದೆ. ತಲೆಗೆ ಹುಳ ಬಿಟ್ಟಿದ್ದೀನಿ, ನಿಧಾನವಾಗಿ ಯೋಚನೆ ಮಾಡಿ ಆನ್ಸರ್ ಮಾಡಿ. ಪನ್ನಿಯಾಗಿ ಯೋಚನೆ ಮಾಡಿ. ಇದು ಪನ್ನಿ, ಜಸ್ಟ್ ಪನ್ನಿ ಅಷ್ಟೇ.
ಸಡನ್ನಾಗಿ ಗೊತ್ತಾಗಲ್ಲ.
ಸಡನ್ಲಿ ಸೊಳ್ಳೆ ಕಚ್ಚಿದ್ರೆ ಏನಾಗುತ್ತೆ?
ಚೂರು ಅನ್ನತ್ತೆ.
ಚುರು ಅನ್ನುತ್ತೆ ಅಷ್ಟೆ.
ಅಷ್ಟೇ ಆಗೋದು, ನೋವಾಗುತ್ತೆ.
ಬರೀ ಇಂಥದೆಯಾ.
ಓಕೆನಾ? Thanks madam.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.